ನೋಡಿ ಫ್ರೆಂಡ್ಸ್, ಯಾವ್ದೋ ಒಂದು ಊರು ಎಷ್ಟು ಚೆನ್ನಾಗಿದೆ ಅಲ್ಲ?
ಅಂಗ್ಲ ಅಂಗ್ಲ
ಹಂಗ್ಲ ಅಂದೆ.
ಆಂಗ್ಲ ಹೌದಾ? ನೋಡಿ ಎಷ್ಟು ದೊಡ್ಡದಾಗಿದೆ ರೋಡು, ಹಾಲ್ ತರ ಇದೆ.
ಅಲ್ಲೇ ಬರ್ತಿದೆ ನೋಡಿ ಟೆಂಪಲ್ ಬೋರ್ಡು.
ಎಸ್, ಗೊತ್ತಾಗಿರ್ಬೇಕಲ್ಲ ಇವಾಗ ಯಾವ ದೇವಸ್ಥಾನ ಅಂತ.
ಅಂಗ್ಲ.
ಎಸ್, ನೋಡಿ ಫ್ರೆಂಡ್ಸ್, ಬೆಟ್ಟ ಕಾಣಿಸ್ತಿದೆ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ.
ನೀರಿಲ್ಲದೆ ಎಲ್ಲ ಪಾಪ ಏನು ಸೋರೋಗಿದೆ, ಸಾರಿ, ಏನು ಒಣಗೋಗಿದೆ.
ಒಣಗೋಗಿದೆ, ಡ್ರೈ ಆಗಿದೆ. ಹಸುಗಳು ನೋಡಲಿ ಎಷ್ಟು ಚೆನ್ನಾಗಿದೆ.
ವಾವ್, ಎಷ್ಟು ಚೆನ್ನಾಗಿದೆ ನೋಡು.
ಹಳ್ಳಿ ವಾತಾವರಣ ತುಂಬಾ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ವಾವ್ ಫ್ರೆಂಡ್ಸ್, ಬೆಟ್ಟ ಕಾಣ್ತಾ ಇದೆಯಲ್ಲ, ಇಲ್ಲಿ ಮಳೆ ಬರ್ದರೆ ಎಲ್ಲ ಫುಲ್ ಡ್ರೈ ಡ್ರೈ ತರ ಆಗ್ಬಿಟ್ಟಿದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಮೇ ಬಿ ಮರ ಎಲ್ಲ ಕಡಿಯೋದ್ರಿಂದ ಮಳೆ ಕಮ್ಮಿ ಅನ್ಸುತ್ತೆ ಇಲ್ಲಿ. ಇಲ್ಲೆಲ್ಲ ನಾವು ಮೊದ್ಲು ಬರ್ಬೇಕಾದ್ರೆ ಫುಲ್ ಮರ ಎಲ್ಲ ಇತ್ತು, ಇವಾಗೆಲ್ಲ ಜಮೀನ್ ಮಾಡ್ಕೊಬಿಟ್ಟಿದ್ದಾರೆ. ಸೊ ಹಾಗಾಗಿ ಮಳೆ ಕಮ್ಮಿ ಆಗಿದೆ ಅನ್ಸುತ್ತೆ. ಇನ್ ಮುಂದೆ ಆದ್ರೂನು ಒಂದ್ ಸ್ವಲ್ಪ ಮರದ ಬೆಳ್ಸೋದ್ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ಕೇಳ್ಕೊತಾ ಇದೀನಿ. ಫ್ರೆಂಡ್ಸ್, ಫೈನಲಿ ಬಂದ್ವಿ. ಇವಾಗ ನೋಡಿ ಯಾವ್ದು ಅಂತ ಗೊತ್ತಾಯ್ತಾ? ಎಸ್, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಜನ ಇದ್ದಾರೆ, ಕಾಣಿಸ್ತಾ ಇದೆಯಾ?
ಜಸ್ಟ್ ಎಂಟ್ರೆನ್ಸ್ ಇದು, ಇನ್ನೂ ಒಳಗಡೆ ತುಂಬಾ ಇದೆ, ಬನ್ನಿ.
ಇದು ಜಸ್ಟ್ ಎಂಟ್ರೆನ್ಸ್ ಅಷ್ಟೇ. ಇಲ್ಲಿಂದ ಬಸ್ ಕ್ಯಾಚ್ ಮಾಡ್ಬೇಕು. ನಮ್ದು ಯಾವುದೇ ಓನ್ ವೆಹಿಕಲ್ ಇದ್ರೂ ಇಲ್ಲಿ ಸ್ಟಾಪ್ ಮಾಡಿ ಬೇರೆ ಬಸ್ನ ಕ್ಯಾಚ್ ಮಾಡಬೇಕು. Thank you. ನೋಡಿ ಫ್ರೆಂಡ್ಸ್, ಪ್ರಸಾದ ಅಂತ ಹೇಳ್ಬಿಟ್ಟು ಹಸಿ ಕಡಲೆ ಏನೋ ಕೊಟ್ಟಿದ್ದಾರೆ ಪ್ರಸಾದ.
ನೋಡಿ ಗಾಯ್ಸ್, ಇವಾಗ ಬಸ್ ಇಲ್ಲಿದೆ, ಟಿಕೆಟ್ ತಗೊಂಡಿದೀವಿ, ಹತ್ತಕ್ಕೆ ಹೋಗ್ತಾ ಇದೀವಿ. ಆ್ಯಂಡ್ then ಇಲ್ಲಿ ಎಲ್ಲ ಟಿಕೆಟ್ ತಗೊಂಡು ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಹತ್ತು.